ಸ್ನೇಹಿತರೆ, ಟೈಗರ್ ಪ್ರಭಾಕರ್ ಕನ್ನಡ ಚಿತ್ರರಂಗದ ಧೀಮಂತ ನಟ, ನಿರ್ಮಾಪಕ ಮತ್ತು ನಿರ್ದೇಶಕರು ಕೂಡ ಹೌದು. ಕನ್ನಡ ಚಿತ್ರಗಳಲ್ಲಿ ಕಂಗ್ಲೀಷ್ ಭಾಷೆಯನ್ನು ಬಳಕೆಗೆ ತಂದ ಶ್ರೇಯ ಪ್ರಭಾಕರ್ ಅವರಿಗೆ ಸಲ್ಲಬೇಕು. ಕನ್ನಡ ಮಾತ್ರವಲ್ಲದೆ ತೆಲುಗು, ಮಲಯಾಳಂ, ತಮಿಳು ಮತ್ತು ಹಿಂದಿ ಚಿತ್ರಗಳಲ್ಲಿ ಕೂಡ ತಮ್ಮ ಅಭಿನಯ ಪ್ರೌಢಿಮೆ ಮೆರೆದಿರುವ ಇವರು ಸುಮಾರು 450 ಚಿತ್ರಗಳಲ್ಲಿ ನಟಿಸಿದ್ದಾರೆ. ಹೌದು ವೀಕ್ಷಕರೇ, 1950ರಲ್ಲಿ ಬೆಂಗಳೂರಿನ ಪುಲಕೇಶಿ ನಗರದಲ್ಲಿ ಜನಿಸಿದ ಪ್ರಭಾಕರ್ ಅವರು ಖಳನಾಯಕರಾಗಿ ಚಿತ್ರರಂಗ ಪ್ರವೇಶಿಸಿದರು. ಇವರು ನಟಿಸಿದ ಮೊದಲ ಚಿತ್ರ ಕಾಡಿನ ರಹಸ್ಯ. ನಂತರ ನಾಯಕನಾಗಿ ಯಶಸ್ವಿ ಚಿತ್ರಗಳಲ್ಲಿ ನಟಿಸಿದ ಪ್ರಭಾಕರ್ ಅವರು ನಿರ್ಮಾಪಕರಾಗಿ ಮಹೇಂದ್ರ ವರ್ಮ ಮತ್ತು ಮಿಸ್ಟರ್ ಮಹೇಶ್ ಕುಮಾರ್ ಚಿತ್ರಗಳನ್ನು ನಿರ್ಮಿಸಿದರು. ಇವೆರಡು ಚಿತ್ರಗಳು ಬಾಕ್ಸ್ ಆಫೀಸ್ನಲ್ಲಿ ಯಶಸ್ವಿಯಾದವು. 80 ಮತ್ತು 90ರ ದಶಕದಲ್ಲಿ ಎಲ್ಲ ಭಾಷೆಗಳಲ್ಲಿ ಬಹುಬೇಡಿಕೆಯ ನಟನಾಗಿದ್ದರು. ಅಲ್ಲದೆ ನಿರ್ದೇಶಕರಾಗಿ ಬಾಂಬೆ ದಾದಾ, ಕಿಂಗ್, ಯಮ ಮತ್ತು ಕಿಂಕರ ಮುಂತಾದ ಚಿತ್ರಗಳನ್ನು ನಿರ್ದೇಶಿಸಿದ್ದಾರೆ. ಹೌದು ವೀಕ್ಷಕರೇ, ಟೈಗರ್ ಚಿತ್ರದಲ್ಲಿನ ನಟನೆಯಿಂದ ಇವರಿಗೆ ಟೈಗರ್ ಬಿರುದು ಬಂದಿತು. ಸ್ಟಂಟ್ಮ್ಯಾನ್ ಆಗಿ, ನಾಯಕ ನಟನಾಗಿ, ಅಲ್ಲದೆ ಖಳನಾಯಕನಾಗಿ, ನಿರ್ದೇಶಕರಾಗಿ ಹಾಗೂ ನಿರ್ಮಾಪಕರಾಗಿ ಮತ್ತು ಸಂಗೀತ ನಿರ್ದೇಶಕರಾಗಿ ಪ್ರಭಾಕರ್ ಅವರು ಕನ್ನಡ ಚಿತ್ರರಂಗದಲ್ಲಿ ಅಚ್ಚಳಿಯದ ಸಾಧನೆ ಮಾಡಿದ್ದಾರೆ. ಪ್ರಭಾಕರ್ ಅವರಿಗೆ ಮೊದಲ ಪತ್ನಿಯಿಂದ ಭಾರತಿ, ಗೀತಾ ಮತ್ತು ವಿನೋದ್ ಎಂಬ ಮೂರು ಮಕ್ಕಳಿದ್ದರೆ, ಎರಡನೇ ಪತ್ನಿ ನಟಿ ಜಯಮಾಲಾ ಅವರಿಂದ ಸೌಂದರ್ಯ ಎಂಬ ಪುತ್ರಿ ಇದ್ದಾಳೆ. ಜಯಮಾಲಾರ ಜೊತೆ ವಿಚ್ಛೇದನ ನಂತರ ಮಲಯಾಳಂ ನಟಿ ಅಂಜು ಅವರನ್ನು ವಿವಾಹವಾಗಿದ್ದ ಪ್ರಭಾಕರ್ ಅವರಿಗೆ ಈ ದಂಪತಿಯಿಂದ ಅರ್ಜುನ್ ಎಂಬ ಪುತ್ರನು ಜನಿಸಿದನು. ಇವರಲ್ಲಿ ವಿನೋದ್ ಪ್ರಭಾಕರ್ ಮತ್ತು ಸೌಂದರ್ಯ ಜಯಮಾಲಾ ಅವರು ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಇನ್ನು ಡಯಾಬಿಟಿಸ್ನಿಂದ ಬಳಲಿದ ಪ್ರಭಾಕರ್ ಅವರು ಗ್ಯಾಂಗ್ರೀನ್ಗೆ ತುತ್ತಾದರು. ವೈದ್ಯರು ಗ್ಯಾಂಗ್ರೀನ್ಗೆ ತುತ್ತಾದ ಕಾಲನ್ನು ಕತ್ತರಿಸಬೇಕೆಂದು ಸಲಹೆ ನೀಡಿದಾಗ ನಿರಾಕರಿಸಿದ ಪ್ರಭಾಕರ್ ಅವರು ಮುಂದೆ ಬಹು ಅಂಗಾಂಗ ವೈಫಲ್ಯಕ್ಕೆ ಒಳಗಾಗಿ 2001 ಮಾರ್ಚ್ 25ರಂದು ಬೆಂಗಳೂರಿನ ಮಲ್ಯ ಆಸ್ಪತ್ರೆಯಲ್ಲಿ ನಿಧನರಾದರು. ವೀಕ್ಷಕರೇ, ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.